CT Ravi ಹೆಸರಿಗೆ ಕೆಟ್ಟ ಹೆಸರು ತರಲು ನಡೀತಿದೆಯಾ ಸಂಚು? ಮೆಡಿಕಲ್ ಕಾಲೇಜಿನ ಕರ್ಮಕಾಂಡ ಬಿಚ್ಚಿಟ್ಟಿದ್ದಕ್ಕೆ ಟಾರ್ಗೆಟ್ ಆದ್ರ ಸಿಟಿಆರ್. ಸವಿತಾ ಸಮಾಜದ ಬಂಧುಗಳು ನನ್ನ ಆತ್ಮ ಬಂಧುಗಳು. ಸಾರ್ವಜನಿಕ ಜೀವನದಲ್ಲಿಯೂ ಹಾಗೆ ನಡ್ಕೊಂಡಿಲ್ಲ. ನಾನು ಹಿಂದುತ್ವಕ್ಕಾಗಿ ಕೆಲಸ ಮಾಡುವವನು. ನನ್ನ ಮನಸ್ಸಿನಲ್ಲಿ ಮೇಲು ಕೀಳು ಅಂತ ಭಾವನೆಗೆ ಜಾಗನೇ ಇಲ್ಲ. ಫೇಕ್ ವಿಡಿಯೋ ಯಾರು ಸೃಷ್ಟಿ ಮಾಡಿದ್ರು ಅನ್ನೋದು ಗೊತ್ತು. ವಾಟ್ಸಪ್ ಗ್ರೂಪ್ಗಳಲ್ಲಿ ಹೇಗೆ ಮೆಸೇಜ್ ಮಾಡ್ತಿದ್ರು, ಸವಿತಾ ಸಮಾಜದ ಬಂಧುಗಳನ್ನ ಯಾರು ಪ್ರಚೋದನೆ ಮಾಡಿದ್ರು ಅನ್ನೋದು ಗೊತ್ತು. ಹೌಸಿಂಗ್ ಬೋರ್ಡ್ನಲ್ಲಿ ಕಾಸು ಕೊಟ್ಟು ಪಾರ್ಟಿ ಮಾಡಿಸಿದ್ದು ಗೊತ್ತು. ಚಳವಳಿ ಮಾಡಬೇಕು ಅಂತ ಎತ್ತಿ ಕಟ್ಟಿದ್ದು ಗೊತ್ತು. ಫೇಕ್ ವಿಡಿಯೋದ ಅಸಲಿ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ CT Ravi. ಶಾಸಕ CT Ravi ವಿರುದ್ಧ ಹರಿದಾಡ್ತಾ ಇದ್ದಂತಹ ಫೇಕ್ ವಿಡಿಯೋಗೆ ಸಂಬಂಧಪಟ್ಟಂತೆ ಅಸಲಿ ಸತ್ಯವನ್ನ CT Ravi ಬಿಚ್ಚಿಟ್ಟಿದ್ದಾರೆ. CT Ravi ಅವರ ಹೆಸರಿಗೆ ಕೆಟ್ಟ ಹೆಸರು ತರೋದಕ್ಕೆ ಈ ರೀತಿ ಸಂಚು ನಡೀತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಮೆಡಿಕಲ್ ಕಾಲೇಜಿನ ಕರ್ಮಕಾಂಡವನ್ನ ಬಿಚ್ಚಿಟ್ಟಿದ್ದಕ್ಕೆ ಸಿಟಿಆರ್ ಅನ್ನ ಟಾರ್ಗೆಟ್ ಮಾಡಲಾಗಿದೆ ಅನ್ನೋ ಮಾತು ಜೋರಾಗಿ ಚರ್ಚೆಗೆ ಕಾರಣ ಆಗಿದೆ. ಸವಿತಾ ಸಮಾಜದ ಬಂಧುಗಳು ನನ್ನ ಆತ್ಮ ಬಂಧುಗಳು. ಸಾರ್ವಜನಿಕ ಜೀವನದಲ್ಲಿಯೂ ಹಾಗೆ ನಾನು ಯಾವತ್ತೂ ಕೂಡ ನಡ್ಕೊಂಡಿಲ್ಲ. ನಾನು ಹಿಂದುತ್ವಕ್ಕಾಗಿ ಕೆಲಸ ಮಾಡುವವನು. ನನ್ನ ಮನಸ್ಸಿನಲ್ಲಿ ಮೇಲು ಕೀಳು ಅಂತ ಭಾವನೆಗೆ ಜಾಗನೇ ಇಲ್ಲ. ಯಾರೋ ಫೇಕ್ ವಿಡಿಯೋ ಸೃಷ್ಟಿ ಮಾಡಿದ್ರು, ಅದು ಯಾರು ಅನ್ನೋದು ನನ್ಗೆ ಗೊತ್ತು. ವಾಟ್ಸಪ್ ಗ್ರೂಪ್ಗಳಲ್ಲಿ ಹೇಗೆ ಮೆಸೇಜ್ ಮಾಡ್ತಾ ಇದ್ರು ಅನ್ನೋದು ಕೂಡ ನನ್ಗೆ ಗೊತ್ತು. ಹಾಗೆ ಸವಿತಾ ಸಮಾಜದ ಬಂಧುಗಳನ್ನ ಯಾರು ಪ್ರಚೋದಿಸಿದ್ರು ಅನ್ನೋ ವಿಚಾರ ಕೂಡ ನನ್ಗೆ ಗೊತ್ತು ಅಂತ CT Ravi ಹೇಳಿದ್ದಾರೆ. ಹೌಸಿಂಗ್ ಬೋರ್ಡ್ ನಲ್ಲಿ ಕಾಸು ಕೊಟ್ಟು ಪಾರ್ಟಿ ಮಾಡಿಸಿದ್ದು ಕೂಡ ನನ್ಗೆ ಗೊತ್ತು. ಚಳವಳಿ ಮಾಡಬೇಕು ಅಂತ ಎತ್ತಿ ಕಟ್ಟಿದ್ದು ಕೂಡ ಯಾರು ಅನ್ನೋ ವಿಚಾರ ನನ್ಗೆ ಗೊತ್ತು ಅಂತ CT Ravi ಪ್ರತಿಕ್ರಿಯಿಸಿದ್ದಾರೆ.
ಅವರು ಸೃಷ್ಟಿ ಮಾಡಿ ಆ ಮೂಲಕ ಅವ್ರ ಮನಸ್ಸಲ್ಲಿರುವಂಥ ದುರ್ಭಾವನೆಯನ್ನು ಪ್ರಕಟೀಕರಣಗೊಳಿಸ್ತಾ ಇದ್ದಾರೆ. ನಾನು ಹೇಳಿದ್ದೇನೆ, ನಾನು ಉದ್ದೇಶಪೂರ್ವಕವಾಗಿ ಯಾವುದೇ ತಪ್ಪು ಮಾಡೋನಲ್ಲ. ಸಬಿತಾ ಸಮಾಜದ ಬಂಧುಗಳು ನಮ್ಮ ಆತ್ಮ ಬಂಧುಗಳು ಅಂತ ಹೇಳಿದ್ದೀನಿ. ಮತ್ತು ಕಳೆದ 35-40 ವರ್ಷದ ಸಾರ್ವಜನಿಕ ಜೀವನದಲ್ಲಿ ಅವ್ರ ಜೊತೆಗೆ ಹಾಗೇ ನಡ್ಕೊಂಡಿದ್ದೀನಿ, ಅದೇ ರೀತಿ ನಡ್ಕೊಂಡಿದ್ದೀನಿ. ನಡ್ಕೊಂಡು ಆ ರೀತಿ ಒಂದು ನಾನು ಹಿಂದುತ್ವಕ್ಕಾಗಿ ಕೆಲಸ ಮಾಡೋನು. ಹಾಗಾಗಿ ನನಗೆ ನನ್ನ ಮನಸ್ಸಿನಲ್ಲಿ ಮೇಲು ಕೀಳು ಅನ್ನೋ ಭಾವನೆಗೆ ಜಾಗನೇ ಇಲ್ಲ. ಆದರೆ ಅಪಮಾನ ಮಾಡಿದ್ದಾರೆ ಅಂತ ಸೃಷ್ಟಿ ಮಾಡ್ತಿರೋದು ಎಲ್ಲಿಂದ ಸೃಷ್ಟಿ ಆಯಿತು ಅಂತ ನಂಗೆ ಗೊತ್ತು. ಯಾರು ಸೃಷ್ಟಿ ಮಾಡಿ ಸತತ ಪ್ರಯತ್ನ ಮಾಡಿ ಈ ಸವಿತಾ ಸಮಾಜದ ಬಂಧುಗಳನ್ನ ಪ್ರಚೋದಿಸುವ ಕೆಲಸ ಮಾಡ್ತಿದ್ದಾರೆ ಅಂತಲೂ ನಂಗೆ ಗೊತ್ತು. ವಾಟ್ಸಪ್ ಗ್ರೂಪ್ಗಳನ್ನು ಎಲ್ಲಿ ಕ್ರಿಯೇಟ್ ಮಾಡಿದ್ರು, ಎಲ್ಲಿ ಮೆಸೇಜ್ಗಳನ್ನು ಕಳಿಸೋ ಕೆಲಸ ಮಾಡಿದರು, ಮತ್ತು ಒಂದಷ್ಟು ಕಾಸು ಕೊಟ್ಟು ಪಾರ್ಟಿ ಮಾಡಿಸಿ, ಹೌಸಿಂಗ್ ಬೋರ್ಡ್ನ ಒಂದು ಲಾಡ್ಜಲ್ಲಿ ಪಾರ್ಟಿ ಮಾಡಿಸಿ ನೀವು ಚಳವಳಿ ಮಾಡಬೇಕು ಅಂತ ಎತ್ಕಟ್ಟಿದ್ದು ಕೂಡ ನನಗೆ ಗೊತ್ತು. ಆದರೆ ನಾನು ಸವಿತಾ ಸಮಾಜದ ಬಂಧುಗಳಿಗೆ ನಾನು ವಿನಂತಿ ಮಾಡೋಕ್ಕೆ ಬಯಸೋದೇನು ಅಂದರೆ, ನಾನು ಈಗಾಗಲೇ ತಪ್ಪು ಗ್ರಹಿಕೆಗೆ ಕಾರಣವಾಗಿರುವ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ನನಗೇನು ಯಾವುದೇ ಸಂಕೋಚ ಇಲ್ಲ. ಆದರೆ ಸವಿತಾ ಸಮಾಜಕ್ಕೆ ಅಪಮಾನ ಮಾಡೋ ಪ್ರಶ್ನೆನೇ ಇಲ್ಲ. ನೀವು ನನ್ನ ಆತ್ಮ ಬಂಧುಗಳು, ನಿಮ್ಗೆ ಅಪಮಾನ ಮಾಡೋದು ನನಗೆ ನಾನು ಅಪಮಾನ ಮಾಡ್ಕೊಳ್ಳೋದು ಎರಡೂ ಒಂದೇ ಆಗುತ್ತೆ. ಹಾಗಾಗಿ ತಪ್ಪು ಗ್ರಹಿಕೆಗೆ ಅವಕಾಶ ಕೊಡಬೇಡಿ ಅಂತ ವಿನಂತಿ ಮಾಡ್ತೀನಿ. ತಪ್ಪೇನಿಲ್ಲ, ಕಳಿಸ್ಲಿ, ಯಾರು ಬೇಡ ಅಂತಾರೆ, ಕಳಿಸ್ಲಿ, ಅದನ್ನ ಕಳಿಸ್ಲಿ. ಎಲ್ಲಿ ತಿರ್ಚಿದ್ದಾರೆ, ಯಾರು ಸವಿತಾ ಸಮಾಜದ ಬಂಧುಗಳಿಗೆ ಅಪಮಾನ ಮಾಡಿರೋ ಸೇರಿಸಿರೋ ಅನ್ನೋದು ಕೂಡ ಗೊತ್ತಾಗುತ್ತೆ. ಕಳಿಸ್ಲಿ FSL ಬಂಧುಗಳಿಗೆ ಅಪಮಾನ ಮಾಡುವಂಥ ಸನ್ನಿವೇಶನೇ ಇರಲಿಲ್ವಲ್ಲ. ಸನ್ನಿವೇಶ ಏನಿತ್ತು? ನಾನು ಹೋಗಿದ್ದು ಮೆಡಿಕಲ್ ಕಾಲೇಜಿಗೆ, ಅಪಮಾನ ಮಾಡೋ ಪ್ರಶ್ನೆ ಏನಿತ್ತು? ನಾನೇನಾದ್ರು ಯಾರಿಗಾರು ಜಾತಿ ಹಿಡಿದು ನಿಲ್ಲಿಸಿದ್ದೀನ ಅಥವಾ ಯಾರು ವ್ಯಕ್ತಿಗೆ ನಿಲ್ಲಿಸಿದ್ದೀನ? ಉಳಿದಿದ್ದೆಲ್ಲ ಇವರು ಸೃಷ್ಟಿಸಿರುವಂಥ ಕಟ್ಟುಕತೆ. ಸೃಷ್ಟಿಯೆಲ್ಲ ಆಯಿತು ಅಂತ ಗೊತ್ತು. ಈ ಸೃಷ್ಟಿಕರ್ತರು ಯಾರು ಅಂತೂ ನಂಗೆ ಗೊತ್ತು. ಕಾಲ ಎಲ್ಲದಕ್ಕೂ ಉತ್ತರ ಕೊಡೋದು.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.